ಇವತ್ತಿನ party rounds ನಲ್ಲಿ ಮೊದಲ ಸ್ಟೋರಿ, ದೇಶದ 58 ಕ್ಷೇತ್ರಗಳಿಗೆ ಮತದಾನ ನಡೀತಾ ಇದೆ. ಆರನೇ ಹಂತದ ಮತದಾನ ನಡೀತಾ ಇದೆ. 8 ರಾಜ್ಯಗಳ 58 ಲೋಕಸಭಾ ಕ್ಷೇತ್ರಗಳಿಗೆ ವೋಟಿಂಗ್. 889 ಅಭ್ಯರ್ಥಿಗಳ ಭವಿಷ್ಯ ಬರಿತಾ ಇದ್ದಾನೆ ಮತದಾರ. ಇನ್ನು ನವದೆಹಲಿಯಲ್ಲಿ ರಾಹುಲ್, ಪ್ರಿಯಾಂಕಾ ಮತದಾನ ಮಾಡಿದ್ದಾರೆ. ತಾಯಿ ಸೋನಿಯಾ ಗಾಂಧಿ ಜೊತೆ ರಾಹುಲ್ ಮತದಾನ ಮಾಡಿದ್ದಾರೆ. ಉಪರಾಷ್ಟ್ರಪತಿ, ಕೇಂದ್ರ ಸಚಿವರು ಕೂಡ ಮತದಾನ ಮಾಡಿದ್ದಾರೆ. ಆರನೇ ಹಂತದ ಮತದಾನ, 889 ಅಭ್ಯರ್ಥಿಗಳು ಅಖಾಡದಲ್ಲಿ, 58 ಲೋಕಸಭಾ ಕ್ಷೇತ್ರಗಳಲ್ಲಿ ವೋಟಿಂಗ್. ಇವತ್ತು ಕೂಡ ಈ ಬಾರಿಯ ಆರನೇ ಹಂತದ ಎಲೆಕ್ಷನ್ನಲ್ಲೂ ವಿಐಪಿಗಳಿದ್ದಾರೆ. ದೇಶದ 58 ಕ್ಷೇತ್ರಗಳಿಗೆ ಆರನೇ ಹಂತದಲ್ಲಿ ಮತದಾನ ಆಗ್ತಾ ಇದೆ. ನವದೆಹಲಿಯಲ್ಲಿ ರಾಹುಲ್, ಪ್ರಿಯಾಂಕಾ ಮತದಾನ ಮಾಡಿದ್ದಾರೆ. ಪ್ರಮುಖರು ಬಂದು ವೋಟ್ ಮಾಡ್ತಾ ಇರೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಹರ್ದೀಪ್ ಸಿಂಗ್ ಸಚಿವ, ಕೇಂದ್ರ ಸಚಿವ ಜೈಶಂಕರ್ ಬಂದು ಮತಗಟ್ಟೆಯಲ್ಲಿ ಮತ ಚಲಾವಣೆಗೆ ಬರ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಉಪರಾಷ್ಟ್ರಪತಿಗಳು ಬಂದು ಮತದಾನ ಮಾಡಿದ ನಂತರ ಶಾಯಿ ತೋರಿಸ್ತಾ ಇದ್ದಾರೆ. ಗಣ್ಯರು ಬಂದು ಮತಗಟ್ಟೆಯಲ್ಲಿ ಮತದಾನ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಗೌತಮ್ ಗಂಭೀರ್ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಗಾಂಧಿ ಪರಿವಾರ ಮತ ಚಲಾಯಿಸುವ ಕಡೆ ಕಾಂಗ್ರೆಸ್ ಅಭ್ಯರ್ಥಿನೇ ಇಲ್ಲ. ಇತಿಹಾಸದಲ್ಲೇ ಮೊದಲನೇ ಸಲ ಕಾಂಗ್ರೆಸ್ಗೆ ಇಂತಹ ಸ್ಥಿತಿ ಬಂದಿದೆ.
ಕಾಂಗ್ರೆಸ್ ದೊಡ್ಡಮನೆ ಮತದಾನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನೇ ಇಲ್ಲ. ಯಾವ ಅಭ್ಯರ್ಥಿಗೆ ಹಾಗಾದ್ರೆ ಮತ ಚಲಾಯಿಸಿದ್ರು ಸೋನಿಯಾ, ರಾಹುಲ್, ಪ್ರಿಯಾಂಕಾ? ನವದೆಹಲಿ ಲೋಕಸಭಾ ಕ್ಷೇತ್ರ ಆಪ್ಗೆ ಬಿಟ್ಕೊಟ್ಟಿದೆ ಕಾಂಗ್ರೆಸ್. ಜನಪಥ್ ರಸ್ತೆಯ ನಿರ್ಮಾಣ ಭವನದಲ್ಲಿ ಸೋನಿಯಾ ಗಾಂಧಿ ಮತದಾನ ಮಾಡಿದ್ದಾರೆ. ಮತದಾನಕ್ಕೆ ಮತಗಟ್ಟೆಗೆ ಬರ್ತಾ ಇರೋ ದೃಶ್ಯ ನೋಡ್ತಾ ಇದ್ದೀರಾ. ರಾಹುಲ್ ಗಾಂಧಿ ಜೊತೆಗಿದ್ದಾರೆ, ತಾಯಿಯ ಜೊತೆ ಬಂದು ವೋಟ್ ಮಾಡ್ತಾ ಇದ್ದಾರೆ. ಆದ್ರೆ ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯೇ ಇಲ್ಲ, ಆಪ್ಗೆ ಬಿಟ್ಟುಕೊಟ್ಟಿದ್ದಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಾಂಗ್ರೆಸ್ ಇಂತಹ ಪರಿಸ್ಥಿತಿನ ಎದುರಿಸ್ತಾ ಇದೆ. ತಾವು ವೋಟ್ ಮಾಡ್ತಾ ಇರೋ ಕ್ಷೇತ್ರದಲ್ಲಿ ತಮ್ಮದೇ ಪಕ್ಷದ ಅಭ್ಯರ್ಥಿ ಇಲ್ಲ ಕಾಂಗ್ರೆಸ್ಗೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇಬ್ಬರು ಬಂದು ವೋಟ್ ಮಾಡೋದಕ್ಕೆ ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಜನಪಥ್ ರಸ್ತೆಯ ನಿರ್ಮಾಣ ಭವನದಲ್ಲಿ ಸೋನಿಯಾ ಮತದಾನ ಮಾಡಿದ್ದಾರೆ. ಆದ್ರೆ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲ. ಇನ್ನು ಆರನೇ ಹಂತದ ಮತದಾನದಲ್ಲಿ ಒಟ್ಟು ಎಷ್ಟು ಕ್ಷೇತ್ರಗಳಲ್ಲಿ ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ, ಎಷ್ಟು ಶೇಕಡ ಮತದಾನ ಆಗ್ತಾ ಇದೆ ಅನ್ನೋದನ್ನ ನಾವೀಗ ನಿಮಗೆ ತಿಳಿಸ್ತಾ ಹೋಗ್ತೀವಿ. 2024ರ ಮಹಾ ಚುನಾವಣೆಯ ಆರನೇ ಹಂತದ ಮತದಾನದಲ್ಲಿ ಚುನಾವಣೆ ನಡೆಯುವ ರಾಜ್ಯಗಳು 8, ಒಟ್ಟು ಮತದಾರರ ಸಂಖ್ಯೆ 11.13 ಕೋಟಿ ಜನ ವೋಟ್ ಮಾಡೋರಿದ್ದಾರೆ. ಕಣದಲ್ಲಿರುವ ಅಭ್ಯರ್ಥಿಗಳು 889. 6 ಗಂಟೆಗೆ ಮತದಾನ ಅಂತ್ಯ ಆಗತ್ತೆ. ಅಷ್ಟರಲ್ಲಿ 889 ಮತದಾರರ ಅಭ್ಯರ್ಥಿಗಳ ಭವಿಷ್ಯನ ಮತದಾರ ಪ್ರಭು ಬರೀತಾರೆ. ಎಷ್ಟು ಜನ ಮತದಾರ ವೋಟ್ ಮಾಡೋರಿದ್ದಾರೆ? 11.13 ಕೋಟಿ ಜನ ಈ ಬಾರಿ ವೋಟ್ ಮಾಡೋರಿದ್ದಾರೆ. ಎಷ್ಟು ಪರ್ಸೆಂಟ್ಗೆ ವೋಟ್ ಆಗಿದೆ ಅನ್ನೋದು ಸ್ವಲ್ಪ ಹೊತ್ತಿನಲ್ಲೇ ಗೊತ್ತಾಗುತ್ತೆ. 8 ರಾಜ್ಯಗಳಲ್ಲಿ ಈ ಚುನಾವಣೆ ನಡೀತಾ ಇದೆ. ಬಿಹಾರದಲ್ಲಿ ಇಲ್ಲಿವರೆಗೆ ಬಂದಿರೋ ಮಾಹಿತಿ ಪ್ರಕಾರ 45.2% ಮತದಾನ ಆಗಿದೆ. 8 ಕ್ಷೇತ್ರಗಳಿಗೆ ವೋಟ್ ಆಗಿದೆ. ಹರಿಯಾಣದ 10 ಕ್ಷೇತ್ರಗಳಿಗೆ 46.2% ಮತದಾನ ಆಗಿದೆ. ಜಾರ್ಖಂಡ್ನಲ್ಲಿ 4 ಕ್ಷೇತ್ರಗಳಿಗೆ ವೋಟಿಂಗ್ ಆಗಿದೆ. 54.3% ಮತದಾನ ಆಗಿದೆ. ಇದು ಫೈನಲ್ ಅಲ್ಲ, ಆದ್ರೆ ಸದ್ಯಕ್ಕೆ ಬಂದಿರೋ ಮಾಹಿತಿಯ ಪ್ರಕಾರ ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ವೋಟ್ ಆಗಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಒಡಿಶಾದಲ್ಲಿ 6 ಕ್ಷೇತ್ರಗಳಲ್ಲಿ 48.4% ಮತದಾನ ಆಗಿದೆ. ಉತ್ತರ ಪ್ರದೇಶದಲ್ಲಿ 43.9% ಮತದಾನ ಆಗಿದೆ.
ಪಶ್ಚಿಮ ಬಂಗಾಳದಲ್ಲಿ 70.1%. ಪಶ್ಚಿಮ ಬಂಗಾಳದ 8 ಕ್ಷೇತ್ರಗಳಿಗೆ ವೋಟಿಂಗ್ ನಡೆದಿದೆ. 70.1% ವೋಟಿಂಗ್ ಆಗಿದೆ. ದೆಹಲಿಯಲ್ಲಿ 44.5%. 7 ಕ್ಷೇತ್ರಗಳಿಗೆ ನಡೆದಿರುವ ಚುನಾವಣೆಯಲ್ಲಿ 44.5% ವೋಟಿಂಗ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ 44.4% ಒಂದು ಕ್ಷೇತ್ರಕ್ಕೆ ನಡೆದಿರುವ ಎಲೆಕ್ಷನ್ನಲ್ಲಿ ವೋಟ್ ಆಗಿರುವ ಪರ್ಸೆಂಟೇಜ್ ಅನ್ನ ನೀವು ನೋಡ್ತಾ ಇದ್ದೀರಾ. ಪಶ್ಚಿಮ ಬಂಗಾಳನ ಹೊರತುಪಡಿಸಿ ಬೇರೆ ಯಾವ ರಾಜ್ಯಗಳು ಇಲ್ಲಿವರೆಗೆ 50% ಮತದಾನನ ನೋಡ್ತಾ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ 70ಕ್ಕೂ ಹೆಚ್ಚು ಪರ್ಸೆಂಟ್ ವೋಟಿಂಗ್ ಆಗಿದೆ ಅನ್ನೋದು ಇಲ್ಲಿವರೆಗೆ ಬಂದಿರುವ ಮಾಹಿತಿ. ಆರನೇ ಹಂತದ ಮತದಾನ ನಡೀತಾ ಇದೆ. ವೋಟಿಂಗ್ ಪರ್ಸೆಂಟೇಜ್ ಅನ್ನ ಜಾರ್ಖಂಡ್ನಲ್ಲಿ 54.3%. ಎಸ್, ಜಾರ್ಖಂಡ್ 1 4 ಕ್ಷೇತ್ರಗಳಿಗೆ ನಡೆದಿರುವ ಎಲೆಕ್ಷನ್ ನಲ್ಲಿ 50 ಕ್ರಾಸ್ ಮಾಡಿದೆ. ಅದನ್ನ ಬಿಟ್ಟರೆ ಪಶ್ಚಿಮ ಬಂಗಾಳ 70% ವೋಟ್ ಆಗಿದೆ ಅನ್ನೋದು ಸದ್ಯಕ್ಕೆ ಬಂದಿರುವ ಮಾಹಿತಿ. ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಆರನೇ ಹಂತದ ಮತದಾನ ಈಗಾಗಲೇ ವೋಟಿಂಗ್ ಶೇರ್ ಎಷ್ಟಿದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಪಶ್ಚಿಮ ಬಂಗಾಳ, ಜಾರ್ಖಂಡ್ ಬಿಟ್ರೆ ಯಾವುದು 50 ಕ್ರಾಸ್ ಆಗಿಲ್ಲ. ಓವರ್ ಆಲ್ ಇವತ್ತಿನ ವೋಟಿಂಗ್ ಪ್ಯಾಟರ್ನ್ ಅನ್ನ ನೀವು ನೋಡ್ತಾ ಇದ್ರೆ?
ಭಾವನ ನೋಡಿ, ಈಗ ಫಸ್ಟ್, ಸೆಕೆಂಡ್, ಥರ್ಡ್ ಫೇಸ್ನಲ್ಲಿ ವೋಟಿಂಗ್ನ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಉತ್ತರ ಪ್ರದೇಶದಂಥ ರಾಜ್ಯದಲ್ಲೂ ಕೂಡ 5-5, 6-6% ಕಡಿಮೆ ಆಗಿತ್ತು. 4, 5ನೇ ಹಂತದಲ್ಲಿ ವೋಟಿಂಗ್ ಮತ್ತೆ ಪಿಕಪ್ ಆಗಿದೆ. 6ನೇ ಹಂತ ಕೂಡ ಇನ್ನೂ ವೋಟಿಂಗ್ ಮುಗಿಬೇಕು.
ಕರೆಕ್ಟ್.
ಫೈನಲ್ ಫಿಗರ್ಸ್ ಬರುವವರೆಗೆ ಇಷ್ಟೇ ವೋಟಿಂಗ್ ಆಗುತ್ತೆ ಅಂತಕ್ಕಂಥ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಅನೇಕ ವಿಶ್ಲೇಷಕರು ಕೂಡ ಇದನ್ನು ಹೇಳ್ತಾ ಇದ್ದಾರೆ.
ಹ್ಮ್
2024ರ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಜಾಸ್ತಿ ಆಗಿದೆ ಅಥವಾ ಕಡಿಮೆ ಆಗಿದೆ ಅನ್ನುವ ಕಾರಣದಿಂದ ಆ ಪಕ್ಷಕ್ಕೆ ಲಾಭವಾಗುತ್ತೆ ಅಂತಕ್ಕಂಥದ್ದನ್ನು ಹೇಳೋದು ಕಷ್ಟ.
ಹ್ಮ್
ಯಾಕಂದರೆ ಮೊದಲಿಗೆ ಕಾಂಗ್ರೆಸ್ ಒಂದು ಎಸ್ಟಾಬ್ಲಿಷ್ಡ್ ಪಾರ್ಟಿಯಾಗಿತ್ತು, Bharatiya Janata Party was new to the fold.
Correct.
ಹಾಗಾಗಿ ಹೊಸ ಮತದಾರರು ಅಥವಾ ಜಾಸ್ತಿ ಮತದಾನ ಆದ ತಕ್ಷಣ BJPಗೆ ಲಾಭ ಅಂತಕ್ಕಂಥ ವಿಶ್ಲೇಷಣೆಗಳು ಕೇಳಿಬರ್ತಾಯಿದ್ವು. ಆದರೆ ಇವತ್ತಿನ ಸ್ಥಿತಿಯಲ್ಲಿ ಈಗ ಕರ್ನಾಟಕದಲ್ಲಿ ವೋಟಿಂಗ್ ಜಾಸ್ತಿ ಆಗಿದೆ ಅಂದ ತಕ್ಷಣ BJPಗೆ ಲಾಭ ಆಗಿದೆ ಅಂತಕ್ಕಂಥದ್ದನ್ನು ಶರ ಬರೆಯೋದು ಕಷ್ಟ.
ಹ್ಮ್
ಉತ್ತರ ಪ್ರದೇಶದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂದಾಕ್ಷಣ ಇಲ್ಲ ಅದು ನಾವು ಈ ಪಾರ್ಟಿ ಗೆಲ್ಲತ್ತೆ, BJP ಗೆಲ್ಲಲ್ಲ, ಈ ರೀತಿಯ ವಿಶ್ಲೇಷಣೆಗಳಿಗೆ ಸ್ವಲ್ಪ ಮಟ್ಟಿಗೆ ಜಾಗ ಕಡಿಮೆ ಇದೆ ಅಂತ ಅನಿಸುತ್ತೆ. ಯಾಕಂದರೆ ಎರಡು ಎಸ್ಟಾಬ್ಲಿಷ್ಡ್ ಪಾರ್ಟಿಗಳು, ಎರಡು ವೋಟರ್ಗಳು ಈಗ ಒಂದು ರೀತಿಯ ಎಸ್ಟಾಬ್ಲಿಷ್ಡ್ ವೋಟರ್ಸ್ಗಳ ರೀತಿಯಲ್ಲಿ ವೋಟ್ ಮಾಡ್ತಾರೆ. ಹೊಸ ಮತದಾರ ಅಥವಾ ಇಲೆಕ್ಟ್ರಲ್ ರೋಲ್ನ ಕ್ಲೀನಪ್ನ ಕಾರಣದಿಂದ ಮತದಾನದ ಸಂಖ್ಯೆ ಪ್ರಮಾಣ ಜಾಸ್ತಿ ಅಂತ ತೋರಿಸ್ತಾ ಇದೆಯಾ? ಇವೆಲ್ಲ ಪ್ರಶ್ನೆಗಳು ನಿಶ್ಚಿತವಾಗಿವೆ. ಆದರೆ ನೋಡ್ತಾ ನೋಡ್ತಾ ಭವನ 6ನೇ ಹಂತ ಮುಗೀತು. ಈ ಬಾರಿ ಅತ್ಯಂತ ಸುದೀರ್ಘವಾಗಿರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನು ನಾವು ನೋಡ್ತಾ ಇದ್ದೀವಿ. 40-42 ದಿನಗಳ ಒಳಗೆ ಲೋಕಸಭಾ ಚುನಾವಣೆಗಳು ಮುಗಿದು ಹೋಗ್ತಾ ಇದ್ವು. ಈ ಸಲ 50 ದಿನದವರೆಗೆ ಲೋಕಸಭಾ ಚುನಾವಣೆಗಳು ನಡೀತಾ ಇವೆ. ಈಗ ಜೂನ್ 1ಕ್ಕೆ ಕೊನೆಯ ಹಂತದ ಚುನಾವಣೆ, ಕಾಶಿ ಸೇರಿದಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ಪರ್ಧಿಸುವ ಕಾಶಿ ಸೇರಿದಂತೆ ಉತ್ತರ ಪ್ರದೇಶದಲ್ಲಿ ಫೋಕಸ್ಡ್ ಆಗಿರ್ತಕ್ಕಂಥ ಚುನಾವಣೆಗಳು ಜೂನ್ 1ಕ್ಕೆ ನಡೆಯಲಿವೆ. ಜೂನ್ 1 ಸಂಜೆ ಎಕ್ಸಿಟ್ ಪೋಲ್ನಿಂದ ಪ್ರಾಯಶಃ ಒಂದು ಮಟ್ಟದ ಜಾತ್ರೆಯ ಕ್ಲೈಮ್ಯಾಕ್ಸ್, ಈ ಪ್ರಜಾಪ್ರಭುತ್ವದ ಜಾತ್ರೆಯ ಕ್ಲೈಮ್ಯಾಕ್ಸ್ ಶುರು ಆಗುತ್ತೆ.
ರೈಟ್.
4ನೇ ತಾರೀಕಿಗೆ ಮತ ಎಣಿಕೆ ನಡೆಯುತ್ತೆ. ನಿಶ್ಚಿತವಾಗಿ ಎಕ್ಸಿಟ್ ಪೋಲ್ಸ್ಗಳು ಕೂಡ ಏನು ತೋರಿಸ್ತವೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಕುತೂಹಲ ಇದೆ. ಯಾಕಂದರೆ ಈ ಬಾರಿ ಅತಿ ಹೆಚ್ಚು ಚರ್ಚೆಯನ್ನು ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್
ಮೊದಲನೇ ಹಂತದಿಂದ ಹಿಡಿದು 6ನೇ ಹಂತದವರೆಗೆ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನಿದೆ ಅಂತಕ್ಕಂಥದ್ದು. ಯಾಕಂದರೆ 6ನೇ ಹಂತ ನೋಡಿ, ಈಗ ಪ್ರಮುಖವಾಗಿ ದಿಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಸುಷ್ಮಾ ಸ್ವರಾಜ್ ಪುತ್ರಿ ಬಾನ್ಸುರಿ ಸ್ವರಾಜ್ ಕಣದಿಂದಿದ್ದಾರೆ ನವದೆಹಲಿ ಕ್ಷೇತ್ರದಿಂದ.
ಹ್ಮ್
ಅಲ್ಲಿ ಅವರು ಗೆಲ್ತಾರ ಅಂತಕ್ಕಂಥದ್ದು ಕೂಡ ಪ್ರಶ್ನೆ. ಮನೇಕಾ ಗಾಂಧಿ ಸುಲ್ತಾನ್ಪುರದಿಂದ, ವರುಣ್ ಗಾಂಧಿಗೆ ಟಿಕೆಟ್ ಕೊಟ್ಟಿಲ್ಲ. ಮನೇಕಾ ಗಾಂಧಿ ಸತತವಾಗಿ ಉತ್ತರ ಪ್ರದೇಶದಿಂದ ಚುನಾವಣೆ ಗೆಲ್ತಾ ಬರ್ತಾ ಇದ್ದಾರೆ. ಮನೋಹರ್ ಲಾಲ್ ಖಟ್ಟರ್ 1.5-2 ತಿಂಗಳ ಹಿಂದೆ ಅಷ್ಟೇ ಹರಿಯಾಣದಲ್ಲಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ನಯಾಬ್ ಸೈನಿಯನ್ನು ಮುಖ್ಯಮಂತ್ರಿ ಮಾಡಲಾಗಿತ್ತು. ಮನೋಹರ್ ಲಾಲ್ ಖಟ್ಟರ್ಗೆ ಕರ್ನಾಲ್ ಹರಿಯಾಣದಿಂದ ಟಿಕೆಟನ್ನು ಕೊಡಲಾಗಿದೆ. ಈ ಬಾರಿ ಹರಿಯಾಣದಲ್ಲಿ BJPಗೆ ಕಷ್ಟ, ಕಾಂಗ್ರೆಸ್ ಸ್ವಲ್ಪ ಇನ್ರೋಡ್ಸ್ ಮಾಡ್ತಾ ಇದೆ ಅಂತಕ್ಕಂಥ ಸುದ್ದಿಗಳ ಮಧ್ಯೆ ಮನೋಹರ್ ಲಾಲ್ ಖಟ್ಟರ್ ಚುನಾವಣೆ ನಿಂತಿದ್ದಾರೆ. ಮೆಹಬೂಬಾ ಮುಫ್ತಿ ಅನಂತ್ನಾಗ್ದಿಂದ. ಜಮ್ಮು ಕಾಶ್ಮೀರದ ಮತದಾರ ಈ ಬಾರಿ ಏನು ಫಲಿತಾಂಶವನ್ನು ಕೊಡ್ತಾನೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಯಾಕಂದರೆ ಆರ್ಟಿಕಲ್ 370ಯ ನಂತರ ನಡೀತಾ ಇರ್ತಕ್ಕಂಥ ಒಂದು ಮೊದಲ ಚುನಾವಣೆ ಇದು.
ರೈಟ್.
ಅಭಿಜಿತ್ ಗಂಗೋಪಾಧ್ಯಾಯ ಸೇರಿದಂತೆ ದೊಡ್ಡ ಪ್ರಮಾಣದಲ್ಲಿ ಘಟಾನುಘಟಿಗಳು ಎಲ್ಲ ಹಂತದಲ್ಲೂ ಕೂಡ ಚುನಾವಣೆಗಳನ್ನು ಎದುರಿಸಿದ್ದಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನಾಗತ್ತೆ ಅಂತಕ್ಕಂಥದ್ದು ಪ್ರಾಯಶಃ 4ನೇ ತಾರೀಕು ಸ್ಪಷ್ಟ ಆಗಲಿದೆ. ಭಾವನಾ,
ಪ್ರಶಾಂತ್, ನಾನು ಎರಡು ಕ್ವಶನ್ಸ್ ಅನ್ನ ಕ್ಲಬ್ ಮಾಡ್ತಾ ಇದ್ದೀನಿ. 2019ರ ಚುನಾವಣೆಗೂ ಈಗಿನ ಚುನಾವಣೆಗೂ ಕಾಣ್ತಾ ಇರೋ ವ್ಯತ್ಯಾಸ ಏನು? ಅಂದ್ರೆ ವೋಟಿಂಗ್ ವಿಷಯದಲ್ಲಾಗ್ಲಿ ಅಥವಾ ಟಫ್ ಫೈಟಿನ ವಿಷಯದಲ್ಲಾಗ್ಲಿ ವ್ಯತ್ಯಾಸ ಏನು ಕಾಣ್ತಾ ಇದ್ದೀರಾ? ಎರಡು ಎಲೆಕ್ಷನ್ನಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇದ್ದೀರಾ? ಒಂದು. ಇನ್ನೊಂದು, ದೆಹಲಿ ಅಂತ ದೆಹಲಿಯಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹೋಗಿ ವೋಟ್ ಮಾಡ್ತಾರೆ, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನೇ ಇಲ್ಲ ಅಂತ ಇರೋದು for the first time in history ಆಗಿರುವಂಥದ್ದು.
ನಾನು ನೋಡಿ ದಿಲ್ಲಿಯಲ್ಲಿ ಯಾವತ್ತಿಗೂ ನಾನಂದರೆ ಎರಡನೇ ಪ್ರಶ್ನೆಯಿಂದ ಶುರು ಮಾಡ್ತೀನಿ. ದಿಲ್ಲಿಯಲ್ಲಿ ಇವತ್ತಿನವರೆಗೆ ಕಾಂಗ್ರೆಸ್ ಯಾರ ಜೊತೆಗೂ ಕೂಡ ಮೈತ್ರಿ ಮಾಡಿಕೊಂಡಿರಲಿಲ್ಲ. ಆಮ್ ಆದ್ಮಿ ಪಕ್ಷದ ಜೊತೆ ಮೊದಲ ಬಾರಿ ದಿಲ್ಲಿಯಲ್ಲಿ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡಿದೆ. ಹೀಗಾಗಿ ಸಹಜವಾಗಿ ಸೋನಿಯಾ, ರಾಹುಲ್ ಮತ್ತು ಪ್ರಿಯಾಂಕಾ, ಈಗಾಗಲೇ ಪ್ರಿಯಾಂಕಾ ಗಾಂಧಿ ಇದರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ನಮ್ದು ಯಾರ ಜೊತೆ ಒಂದು ನಮ್ಮ ಮಿತ್ರ ಪಕ್ಷ ಯಾವುದಿದೆಯೋ ಅದಕ್ಕೆ ನಾವು ಸಹಜವಾಗಿ ವೋಟ್ ಮಾಡ್ತೀವಿ ಅಂತಕ್ಕಂಥದ್ದು. ದಿಲ್ಲಿಯ ಚುನಾವಣೆ ಇಂಟ್ರೆಸ್ಟಿಂಗ್ ಆಗಿದೆ. 7 ಕ್ಷೇತ್ರಗಳಲ್ಲಿ 4 ಆಮ್ ಆದ್ಮಿ ಪಾರ್ಟಿ, 3 ಕಾಂಗ್ರೆಸ್ ಸ್ಪರ್ಧಿಸ್ತಾ ಇದೆ. ಇನ್ನೊಂದು ಕಡೆ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಅದಾದ ನಂತರ ಸ್ವಾತಿ ಮಾಲಿವಾಲ್ ಪ್ರಕರಣ, ಇವೆಲ್ಲವನ್ನು ಇಟ್ಕೊಂಡು ದೆಹಲಿಯ ಮತದಾರ ಏನು ಪರಿಣಾಮವನ್ನು ಕೊಡ್ತಾನೆ ಅಂತಕ್ಕಂಥದ್ದು ಮುಖ್ಯ. 14-19ರಲ್ಲಿ 7ಕ್ಕೆ 7 BJPಯಲ್ಲಿ ಸ್ವೀಪ್ ಮಾಡಿತ್ತು. 2014 ಮತ್ತು 19ರ ಚುನಾವಣೆ BJPಯ ಅಸೆಂಡಿಂಗ್ನ ಚುನಾವಣೆಗಳಿತ್ತು. BJP 2014ರಲ್ಲಿ 270 ಪಾರ್ ಅಂತಾಯಿತು, ಮತದಾರ 270ನ್ನು ದಾಟಿಸಿದ. 2019ರಲ್ಲಿ 300 ಪಾರ್ ಅಂತ ಇದ್ದರು, ಮತದಾರ 303ಕ್ಕೆ ಹೋಗಿ BJPಗೆ 303 ಸೀಟ್ಗಳನ್ನು ಕೊಟ್ಟಿದ್ದ. 84ರ ಇಂದಿರಾ ಗಾಂಧಿ ಹತ್ಯೆಯ ನಂತರದ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಒಂದು ರಾಷ್ಟ್ರೀಯ ಪಕ್ಷ ಸ್ವಂತ ಬಹುಮತವನ್ನು 2014 ಮತ್ತು 19ರಲ್ಲಿ ಗಳಿಸಿತ್ತು. 2019ರಲ್ಲಿ ಇನ್ನೊಂದು ನೋಡಿ, 14ರಲ್ಲಿ ಏನಿತ್ತು, ಸತತವಾಗಿ ಕರಪ್ಷನ್ ಚಾರ್ಜಸ್ನ ಕಾರಣದಿಂದ ಇಲ್ಲ ಕಾಂಗ್ರೆಸ್ಸನ್ನು ಸೋಲಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಮತದಾರ ವೋಟ್ ಮಾಡಿದ್ದ. ನರೇಂದ್ರ ಮೋದಿ ಪರವಾಗೂ ಕೂಡ ಒಂದಿಷ್ಟು ಪಾಸಿಟಿವ್ ಮತಗಳು ನಿಶ್ಚಿತವಾಗಿ 2014ರಲ್ಲಿ ಬಂದಿದ್ದು, ಮೋದಿ ಕಾರಣದಿಂದ BJP ಒಂದು ದೊಡ್ಡ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. 2019ರ ಮುಂಚೆ ಒಂದು ತಿಂಗಳ ಮುಂಚೆ ಪುಲ್ವಾಮಾ ಘಟನೆ, ಸರ್ಜಿಕಲ್ ಸ್ಟ್ರೈಕ್, ಅಭಿನಂದನ್ನ ಬಿಡುಗಡೆಯ ಪ್ರಕರಣ ಸೇರಿದಂತೆ ನರೇಂದ್ರ ಮೋದಿಯವರ ಜನಪ್ರಿಯತೆಯ ಕಾರಣದಿಂದಾಗಿ BJP ಎರಡನೇ ಬಾರಿ ಕೂಡ ಒಂದು ಭರ್ಜರಿ ಬಹುಮತವನ್ನು ಪಡೀತು. 2024ರಲ್ಲಿ ಕಣ್ಣಿಗೆ ಕಾಣ್ತಾ ಇರತಕ್ಕಂಥ ಕೆಲ ಅಂಶಗಳು, BJPಯ ಬಗ್ಗೆ, ಅಭ್ಯರ್ಥಿಗಳ ಬಗ್ಗೆ ತೀವ್ರ ಬೇಸರ ಇದೆ, ಆದರೆ ಮೋದಿಯ ಬಗ್ಗೆ ಅಷ್ಟೇ ಪ್ರೀತಿ ಇದೆ. ಈ ದ್ವಂದ್ವದಲ್ಲಿ BJPಯ ಮತದಾರ ಯಾಕಂತಂದರೆ ಉಳಿದ ಮತದಾರರು ಫಿಕ್ಸೇಟೆಡ್ ಇದ್ದಾರೆ. ಈಗ ಹೊಸ ಮತದಾರರೇನು BJPಗೆ ಬಂದು ಮತ ಹಾಕ್ತಾರೆ ಅಂತಕ್ಕಂಥದ್ದಿಲ್ಲ. ಆದರೆ BJPಯ ಮತದಾರ ಮರಳಿ BJPಗೆ ಓಟ್ ಹಾಕ್ತಾನ ಅಂತಕ್ಕಂಥದ್ದು ಎಷ್ಟು ಕಡಿತ ಆಗ್ಬೋದು ಅಂತಕ್ಕಂಥದ್ರ ಮೇಲೆ ಸೀಟ್ಗಳ ಪ್ರೊಜೆಕ್ಷನ್ ಕೂಡ ನಿಂತಿರುತ್ತೆ.
ಪ್ರಶಾಂತ್, ಮೇಲಿಂದ ಮೇಲೆ ನನಗೆ ಈ ಪ್ರಶ್ನೆ ಕಾಡ್ತಾನೆ ಇರುತ್ತೆ, ಅದನ್ನ ಅಗೇನ್ ಮತ್ತೆ ಕೇಳ್ತಾ ಇದ್ದೀನಿ. ಮೋದಿ ಜನಪ್ರಿಯರಿದ್ದಾರಾ ಇಲ್ವಾ ಅನ್ನೋದು I think silly question ಅಂತ ಅನ್ಸತ್ತೆ. ಆದ್ರೆ ವಾಜಪೇಯಿ ಕಾಲದ ಆ ಮತ್ತೊಂದು ಸಲ ಅಧಿಕಾರಕ್ಕೆ ತರುವ ಪ್ರಯತ್ನದಲ್ಲಿ ಏನು ಕೆಲವೊಂದು ಎಡವಟ್ಟುಗಳಾಗಿದ್ವು, ಆ ಎಡವಟ್ಟುಗಳನ್ನ ಮತ್ತೆ ಇವತ್ತಿನ ದಿನವನ್ನ ತಾಳೆ ಹಾಕಿ, ವಾಜಪೇಯಿ ಆ ಟೈಮಲ್ಲಿ ಪಾಪ್ಯುಲರ್ ಇರ್ಲಿಲ್ವಾ? ಡೆಫಿನೆಟ್ಲಿ ಪಾಪ್ಯುಲರ್ ಇದ್ರು. ಅಲ್ಲಿನ ಸ್ಥಳೀಯ ಮತದಾರ ಏನ್ ಯೋಚನೆ ಮಾಡ್ತಾ ಇದ್ದ, ವಾಜಪೇಯಿ ಹೆಂಗಿದ್ರು ಗೆದ್ದೇ ಗೆಲ್ತಾರೆ, ಆದ್ರೆ ಈ ಸಂಸದ ಸರಿಯಾಗಿ ಕೆಲಸ ಮಾಡಿಲ್ಲ, ಈತನಿಗೆ ಪಾಠ ಕಲಿಸ್ಬೇಕು ಅನ್ನೋ ಒಂದು ಸನ್ನಿವೇಶ ಆಗ ಸೃಷ್ಟಿಯಾಗಿತ್ತು. ಬಟ್ ಅದು ಈ ಬಾರಿ ರಿಪೀಟ್ ಆಗತ್ತಾ ಬಿಜೆಪಿಯಲ್ಲಿ? ಅಥವಾ ಮೋದಿ ಪಾಪ್ಯುಲಾರಿಟಿ ಏನಿದೆ, ಅವರ ಕೆಲಸ ಏನಿದೆ, ಎಲ್ಲಾನು ತಳ್ಕೊಂಡು ಹೋಗುತ್ತಾ ಮುಂದಕ್ಕೆ? ಹೆಂಗಿದೆ ವಾತಾವರಣ?
ನೋಡಿ, 2004ರಲ್ಲಿ ಇದೇ ರೀತಿ ಕಾಂಗ್ರೆಸ್ BJP, ಈಗ 2004ರಲ್ಲೂ ಕೂಡ BJP ವಿನಿಮಯ ಮಾಡಿ ಒಂದು ನ್ಯಾಷನಲ್ ಇಲೆಕ್ಷನ್ಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು, ಪ್ರೆಸಿಡೆನ್ಷಿಯಲ್ ಇಲೆಕ್ಷನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತು. ಆದರೆ 2004ರ ಚುನಾವಣೆಗಳು ರಾಜ್ಯವಾರು ನಡೆದವು. ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ ಒಂದು ಭರ್ಜರಿ ಬಹುಮತವನ್ನು ಪಡೀತು. ಉತ್ತರ ಪ್ರದೇಶದಲ್ಲಿ BJPಯ ಸಂಖ್ಯೆಗಳು ಕಡಿಮೆ ಆದವು. ಸ್ಟೇಟ್ ಅಗ್ರಿಗೇಟ್ನ ಆಧಾರದ ಮೇಲೆ ನಡೆದಿದ್ದರಿಂದ BJP 40-42 ಸೀಟ್ಗಳನ್ನು ಕಳ್ಕೊಳ್ತು. ಕಾಂಗ್ರೆಸ್ 40, ಕಾಂಗ್ರೆಸ್ ಹೆಚ್ಚು ಕಡಿಮೆ ಒಂದು 60, 20, 112ರಿಂದ 142, ಅಂದರೆ 30 ಸೀಟ್ಗಳನ್ನು ಕಾಂಗ್ರೆಸ್ ಹೆಚ್ಚುವರಿಯಾಗಿ ಗಳಿಸ್ತು. ಬಟ್ UPAಗೆ ಬಹುಮತ ಸಿಕ್ತು. UPA ಸರ್ಕಾರವನ್ನು 2004ರಲ್ಲಿ ರಚಿಸಿತು. ನೀವಂದದ್ದು ನಿಜ, 2024ರಲ್ಲೂ ಆ ರೀತಿಯ ಒಂದು ವಾತಾವರಣ ನಿಶ್ಚಿತವಾಗಿ ಕಾಣ್ತಾ ಇದೆ. ಸರಿ, ಮೋದಿ ಗೆದ್ದು ಬರಲಿ, ಆದರೆ ಈ ಅಭ್ಯರ್ಥಿ ಬೇಕಾ ಅಂತಕ್ಕಂಥ ಪ್ರಶ್ನೆ ಸಾಕಷ್ಟು ಕಡೆ ಮತದಾರರು ಕೇಳಿದ್ದನ್ನು ನಾವು ಕೂಡ ನೋಡಿದ್ದೀವಿ. ಅಂತಿಮವಾಗಿ ಆದರೆ ಒಂದು ವಾಜಪೇಯಿ ಮತ್ತು ನರೇಂದ್ರ ಮೋದಿಗಿರ್ತಕ್ಕಂಥ ಒಂದು ವ್ಯತ್ಯಾಸ ಅಂತ ನನಗನ್ಸುತ್ತೆ, ವಾಜಪೇಯಿ ಕಾಲದಲ್ಲಿ ಕಾಂಗ್ರೆಸ್ ಕೂಡ ಅಷ್ಟೇ ಗಟ್ಟಿಯಾಗಿತ್ತು ಸೋನಿಯಾ ಗಾಂಧಿ ನೇತೃತ್ವದಲ್ಲಿ. ಆ ಕಾರಣದಿಂದ ಕಾಂಗ್ರೆಸ್ನ ರಾಜ್ಯವಾರು ಸ್ಟ್ರೈಕ್ ರೇಟ್ ಜಾಸ್ತಿ ಇತ್ತು. 24ರಲ್ಲಿ ಕಾಂಗ್ರೆಸ್ ವೋಕಲಿ ಆಕ್ಟಿವ್ ಇದೆ, ಆದರೆ ಸಂಘಟನಾತ್ಮಕವಾಗಿ ಕೆಳಗಡೆ ವೋಟನ್ನು ಸೀಟನ್ನಾಗಿ ಮಾಡ್ತಕ್ಕಂಥ ಒಂದು ಪರಿವರ್ತಿಸ್ತಕ್ಕಂಥ ಶಕ್ತಿ, ಸ್ಟ್ರೈಕ್ ರೇಟ್ ಕಡಿಮೆ ಆಗಿದೆ. ಅದು ಒಂದು ಅಡ್ವಾಂಟೇಜ್ ಮೋದಿ ಇರಬಹುದು. ಎರಡನೇದು, ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಈ ಮಟ್ಟದ OBC ಕನ್ಸಾಲಿಡೇಷನ್ನು ನಾವು ನೋಡ್ತಾ ಇರಲಿಲ್ಲ. ಆದರೆ 2024ರ ಸಂದರ್ಭದಲ್ಲಿ ಸೋಕಾಲ್ಡ್ ಅಪ್ಪರ್ಸ್ ಕಮ್ಯುನಿಟೀಸ್ಗಳು ಮತ್ತು ನಾನ್ ಯಾದವ್, ನಾನ್ ಕುರ್ಬಾನ್, ಈ ನಾನ್ ಮರಾಠ, ಈ ರೀತಿಯ OBC ಸಮುದಾಯಗಳು BJPಯತ್ತ ಅತಿ ಹೆಚ್ಚು ಗ್ಯಾಲ್ವನೈಸ್ ಆಗಿವೆ. ಅದಕ್ಕೆ ನರೇಂದ್ರ ಮೋದಿ ಕೂಡ ಕಾರಣ, ಅದಕ್ಕೆ ಹಿಂದುತ್ವ ಕೂಡ ಕಾರಣ. ಆ ದೃಷ್ಟಿಯಿಂದ ನನಗೆ, ಸಾರಿ ಭವನ, ಆ ದೃಷ್ಟಿಯಿಂದ ನನಗನ್ಸುತ್ತೆ 2024ರಲ್ಲಿ ನರೇಂದ್ರ ಮೋದಿ ಎಷ್ಟು ಕನ್ಸಾಲಿಡೇಟ್ ಮಾಡ್ತಾರೆ, ಎಷ್ಟು ಸೀಟ್ ಸೋಲ್ತಾರೆ, 303ರಲ್ಲಿ ಎಷ್ಟು ಕಡೆ ಸೋಲ್ತಾರೆ, ಎಷ್ಟನ್ನು ಕನ್ಸಾಲಿಡೇಟ್ ಮಾಡ್ತಾರೆ ಅನ್ನೋದರ ಮೇಲೆ ಸೀಟ್ ಪ್ರೊಜೆಕ್ಷನ್ಸ್ ನಿಂತಿರುತ್ತೆ ಅನಿಸುತ್ತೆ.
ರೈಟ್.
ನೀವು ಹೇಳ್ದಂಗೆ ತುಂಬ ಡೈಸಿ ಸಿಚುವೇಶನ್ ಈ ಬಾರಿ ನೋಡಲಾಗಿದೆ. ಅಂದರೆ ಈಗ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ರು, ಬೇಸರ ಇದೆ, ಆಕ್ರೋಶ ಇಲ್ಲ. ವೋಟಿಂಗ್ ಪ್ಯಾಟರ್ನ್ ಮೇಲೆ ಪರಿಣಾಮ ಏನು? ನರೇಂದ್ರ ಮೋದಿ ಬಗ್ಗೆ ಪ್ರೀತಿ ಇದೆ, ಆದರೆ ಅಭ್ಯರ್ಥಿ ಬಗ್ಗೆ ಒಲವಿಲ್ಲ, ಅದರ ವೋಟಿಂಗ್ ಪ್ಯಾಟರ್ನ್ ಮೇಲೆ ಪರಿಣಾಮ ಏನು? ಮೂರನೇ ಪ್ರಮುಖವಾಗಿರ್ತಕ್ಕಂಥ ಅಂಶ, BJPಯ ಕೆಲ ಅಭ್ಯರ್ಥಿಗಳ ಬಗ್ಗೆ ಬೇಸರ ಇದೆ, ಆದರೆ ಕಾಂಗ್ರೆಸ್ ಆಗಲಿ ರಾಹುಲ್ ಗಾಂಧಿಯನ್ನು ತರಲೇಬೇಕು ಪ್ರಧಾನಮಂತ್ರಿಯನ್ನಾಗಿ ಅಂತಕ್ಕಂಥ ಒಂದು ಹಠ ಮತದಾರರಲ್ಲಿ ಕಾಣ್ತಾ ಇಲ್ಲ. ಇದು ಮ್ಯಾಥಮೆಟಿಕಲ್ ಪ್ರೊಜೆಕ್ಷನ್ ಏನು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
Let's wait for number. ನನಗನ್ಸುತ್ತೆ ಭಾವನಾ, ತುಂಬ ನಂಬರ್ಸ್ಗಳ ಬಗ್ಗೆ ನಾವು ಕೂಡ ಚರ್ಚೆ ಮಾಡಿದ್ದೀವಿ, ಇಡೀ ದೇಶದ ಜನಮಾನಸ ಕೂಡ ಚರ್ಚೆ ಮಾಡ್ತಾ ಇದೆ. WhatsApp ನೀವು ತೆಗೆದುಕೊಂಡ್ರೆ ಅವ್ರವ್ರ ನಂಬರ್ಸ್ಗಳನ್ನು ಹಾಕ್ತಾ ಇರ್ತಾರೆ. Let's wait for 4th or at least till June 1 evening ಅಂತ ಅನಿಸುತ್ತೆ ಎಕ್ಸಿಟ್ ಪೋಲ್ಸ್ಗಳು. ಯಾಕಂದರೆ ಅನೇಕ ಬಾರಿ ಏನಾಗುತ್ತೆ, ನಾವು ಪತ್ರಕರ್ತರು ಅಂದಾಕ್ಷಣ ಇಲ್ಲ ನಮ್ಗೆ ಈ ಪತ್ರಕರ್ತರಾಗಿ ನನಗನ್ಸುತ್ತೆ ಸೀಟ್ ಪ್ರೊಜೆಕ್ಷನ್ಸ್ ಇದೆಲ್ಲ it's a difficult job for any journalist.
Correct.
ನಾವೊಂದು ವಾತಾವರಣವನ್ನು, ಒಂದು ಟ್ರೆಂಡನ್ನು ಹೇಳ್ಬೋದೇ ಹೊರತು ನೀವು ಅದನ್ನು ಸ್ಪೆಸಿಫಿಕ್ಕಾಗಿ ಸೀಟ್ ಪ್ರೊಜೆಕ್ಷನ್ ಮಾಡಬೇಕಾದ್ರೆ ನಿಮಗೊಂದು ಮ್ಯಾಥಮೆಟಿಕಲ್ ಡೇಟಾ ಬೇಕಾಗತ್ತೆ.
ಎಸ್.
ನೀವು ಎಷ್ಟು ವೇರಿಯೇಬಲ್ಗಳಲ್ಲಿ, ಎಷ್ಟು ಜಾತಿಗಳಲ್ಲಿ, ಜೆಂಡರ್ಗಳಲ್ಲಿ, ಎಷ್ಟು ಭೌಗೋಳಿಕ ಪ್ರದೇಶಗಳಲ್ಲಿ ನೀವು ಪ್ರೈಮರಿ ಡೇಟಾನ ಕವರ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಸೀಟ್ ಪ್ರೊಜೆಕ್ಷನ್ಸ್ ಸ್ಪಷ್ಟವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅನೇಕರಿಗೆ ಅನಿಸುತ್ತೆ ಪತ್ರಕರ್ತರು ಅಂತಂದರೆ ಅವರೊಂದು ರೀತಿ ಅವ್ರಿಗೆಲ್ಲವೂ ಗೊತ್ತಾಗ್ಬಿಡುತ್ತೆ ಅಂತ. ಹಾಗೆ ಗೊತ್ತಾಗಲ್ಲ, ಡೇಟಾ ಬೇಕಾಗತ್ತೆ. ಆ ಡೇಟಾಗಳ ಆಧಾರದ ಮೇಲೆ ಮ್ಯಾಥಮೆಟಿಕಲ್ ಪ್ರೊಜೆಕ್ಷನ್ನ ಮಾಡಲಾಗತ್ತೆ. That is always a scientific procedure. ಹೀಗಾಗಿ ನನಗನ್ಸುತ್ತೆ ಜೂನ್ 1ರವರೆಗೆ ಕಾಯಬೇಕಾಗತ್ತೆ. ನಾವು ವಾತಾವರಣದಲ್ಲಿ ಏನೇನಿದೆ ಅನ್ನೋದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬೇಸರ ಇದೆ, ಆಕ್ರೋಶ ಇಲ್ವಾ, ಪ್ರೀತಿ ಇದೆ, ಒಲವಿಲ್ವಾ, ಈ ಎಲ್ಲ ಅಂಶಗಳ ಬಗ್ಗೆ ನಾವು ವಿಸ್ತೃತ ಚರ್ಚೆಯನ್ನು ಮಾಡಿದ್ದೀವಿ.
ರೈಟ್ ಪ್ರಶಾಂತ್.
ಇದರ ಮ್ಯಾಥಮೆಟಿಕಲ್ ಪ್ರೊಜೆಕ್ಷನ್ಸ್ ಏನು, ಡೇಟಾ ಏನು ಹೇಳುತ್ತೆ, ಎಷ್ಟು ವೇರಿಯೇಬಲ್ಸ್ಗಳನ್ನು ಸರಿಯಾಗಿ ತೆಗೆದುಕೊಳ್ಳಲಾಗಿದೆ. ಯಾಕಂದರೆ ಇದು ಈ ಚುನಾವಣೆ ಭಾವನಾ ಒಂದು ಗಮನಕ್ಕೆ ಬರ್ತಾ ಇರ್ತಕ್ಕಂಥದ್ದು ನ್ಯಾಷನಲ್ ಟ್ರೆಂಡ್ ಅಂತಕ್ಕಂಥದ್ದು ಕಾಣ್ತಾ ಇಲ್ಲ.
ಎಸ್ ಎಸ್ ಕರೆಕ್ಟ್.
ರಾಜ್ಯವಾರು ಟ್ರೆಂಡ್ಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಪ್ರಮಾಣದಲ್ಲಿವೆ.
ಬದಲಾಗ್ತಾ ಇದೆ, ಬದಲಾಗ್ತಾ ಇದೆ.
ಅದನ್ನು ಯಾರು ಸರಿಯಾಗಿ ಹಿಡಿಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು 1ನೇ ತಾರೀಕು ಸಂಜೆ ಏಜೆನ್ಸಿಗಳ ಎಕ್ಸಿಟ್ ಪೋಲ್ಸ್ಗಳು ಬಂದಾಗ ಸ್ಪಷ್ಟ ಆಗುತ್ತೆ ಅಂತ.
2016ರಲ್ಲಿ ಯಾರಲ್ಲಿ ಸನ್ನಿವೇಶ ಬದಲಾವಣೆ ಇತ್ತು, 2019ರಲ್ಲಿ ಬೇರೆ ಇತ್ತು, ಆದರೆ 2024 ಮೋಸ್ಟ್ ಡಿಫಿಕಲ್ಟ್ ಅಂತ ಅನಿಸ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.